ಸಮ್ಮರ್ ಅಲ್ಲಿ ಮಕ್ಕಳಿಗೆ ಸ್ಕೂಲ್ ರಜಾ ಸಿಕ್ಕಿದೆ. ಮೊಬೈಲ್ ಫೋನ್ ಯೂಸ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ ಕಣ್ರಿ. ನಮ್ಮ tiptur ತಾಲೂಕಿನಲ್ಲಿ Royal Knights Dance and Fitness Academy ಅವರು ಅದಕ್ಕೆ ಅಂತಾನೆ ಕಿಡ್ಸ್ ಸಮ್ಮರ್ ಕ್ಯಾಂಪ್ನ ಶುರು ಮಾಡಿದ್ದಾರೆ. ಅದು ಕೂಡ ಬೆಸ್ಟ್ ಪ್ರೈಸ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. Music and dance, yoga and aerobics, Zumba for kids, indoor games ಮತ್ತೆ ಇನ್ನೂ ಹೆಚ್ಚಿನ ಫಿಸಿಕಲ್ ಆಕ್ಟಿವಿಟೀಸ್ ಇರುತ್ತೆ. ಏಜ್ ಗ್ರೂಪ್ ಬಂದು ಮೂರು ವರ್ಷದಿಂದ ಹನ್ನೆರಡು ವರ್ಷದವರೆಗೆ ಇರುತ್ತೆ ಕಣ್ರಿ. ಟೆಂತ್ ಏಪ್ರಿಲ್ ಇಂದ ಟ್ವೆಂಟಿ ಫೈವ್ ಮೇ ವರೆಗೂ ಇರುತ್ತೆ. ಟೈಮಿಂಗ್ಸ್ ಬಂದು ten A M to two P M. Summer ಒಂದೇ ಅಲ್ಲ, ರೆಗ್ಯುಲರ್ ಕ್ಲಾಸಸ್ ಕೂಡ ಇರುತ್ತೆ ಕಣ್ರಿ. Same as it is dance and aerobics, Zumba classes, fitness classes, evening batch, morning batch, ಈ ರೀತಿ ಬ್ಯಾಚ್ ವೈಸ್ ಇರುತ್ತೆ ಕಣ್ರಿ. ಇದಕ್ಕೂ ಕೂಡ ನೀವು ಅಡ್ಮಿಷನ್ ಆಗ್ಬೋದು. ಲೊಕೇಶನ್ ಬಂದು ಚಿರಂಜೀವಿ ಹಾಸ್ಪಿಟಲ್ ಆಪೋಸಿಟ್, ಕಲ್ಪಶ್ರೀ ಮೆಡಿಕಲ್ ಮೇಲ್ಗಡೆ, Royal Knights Dance and Fitness Academy. ಇನ್ನೂ ಹೆಚ್ಚಿನ ಡೀಟೇಲ್ಸ್ಗಾಗಿ ಕೆಳಗಡೆ ಮೆನ್ಷನ್ ಮಾಡಿರೋ ನಂಬರ್ಗೆ ಕಾಲ್ ಮಾಡಿ. ಈಗಲೇ ತಮ್ಮ ತಮ್ಮ ಸೀಟ್ನ ಬುಕ್ ಮಾಡ್ಕೊಳ್ಳಿ.